ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಿಘ್ನೇಶ್ವರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ರಾಘವೇಂದ್ರ ಭಟ್. ಪ್ರಿಯ ವೀಕ್ಷಕರೇ, ಇವತ್ತಿನ ದಿವಸ ಬರುತ್ತಿರುವ ಕ್ರಿಸ್ತ ಶಕದ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ವರ್ಷದಲ್ಲಿ ಮೇಷಾದಿ ರಾಶಿಗಳ ಫಲಗಳನ್ನು ಸಂಕ್ಷಿಪ್ತವಾಗಿ ನೋಡುವುದಾದರೆ, ಓಂ ಒಂಬತ್ತನೆಯ ರಾಶಿ ಧನುರಾಶಿಯು. ಈ ಧನುರಾಶಿಯವರು ಇಷ್ಟು ದಿವಸ ಏಳುವರೆಯ ಶನಿಯ ಕಾಟದಿಂದ ಈಗ ತಾನೇ ಸಮಾಪ್ತಿಯನ್ನು ಹೊಂದಿದ್ದಾರೆ. ತುಂಬ ಕಷ್ಟ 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 ನಷ್ಟಗಳನ್ನು ಹೊಂದಿದ್ದೀರಾ. ಈಗ ಸಮಾಪ್ತಿಯಾಗಿದ್ದರಿಂದ ಸಂತೋಷ ಪಡಿರಿ. ಮುಂದೆ ಮೂರನೆಯ ಸ್ಥಾನದಲ್ಲಿ ಹಾಗೂ ನಾಲ್ಕನೆಯ ಸ್ಥಾನದಲ್ಲಿ ಶನಿ ಮತ್ತು ರಾಹು ಕ್ರಮವಾಗಿ ಇರುವುದರಿಂದ ತಾಯಿಯ ಆರೋಗ್ಯ ಬಗ್ಗೆ ಕಾಳಜಿ ಇರಲಿ, ಮಕ್ಕಳ ಆರೋಗ್ಯ ಬಗ್ಗೆ ಕಾಳಜಿ ಇರಲಿ. ಮಾಡುವ ವ್ಯವಹಾರಗಳು ಇನ್ನ ಮೇಲೆ ಉತ್ತಮ ಸ್ಥಿತಿಗತಿಯನ್ನು ಹೊಂದುತ್ತವೆ. ಮನೆಯಲ್ಲಿ ಕಲಹಗಳನ್ನು ಕಮ್ಮಿ ಮಾಡಿಕೊಳ್ಳಿ. ಹೆಂಡತಿಯ ಆರೋಗ್ಯ ಬಗ್ಗೆಯೂ ಕೂಡ ಕಾಳಜಿ ಇರಲಿ. ವಿದ್ಯಾರ್ಥಿಗಳು ಮೇಯ ನಂತರದಲ್ಲಿ ಉತ್ತಮ ಅಂಕಗಳಾದಿಗಳನ್ನು ಪಡೆಯುತ್ತಾರೆ. ಇಷ್ಟುವರೆಗೆ ಹೇಳಿರ್ತಕ್ಕಂತಹ ದ್ವಾದಶ ರಾಶಿಗಳ ಫಲಗಳು ಸಂಕ್ಷಿಪ್ತವಾಗಿ ಮೇಲ್ನೋಟದ ಫಲಗಳಾಗಿರುತ್ತದೆ. ಇನ್ನಷ್ಟು ಫಲಗಳ ವಿವೇಚನೆಯನ್ನು ಅವರವರ ಜಾತಕಗಳ ಅನುಸಾರವಾಗಿ, ದಶಾಭುಕ್ತಿಗಳ ಅನುಸಾರವಾಗಿ, ಗ್ರಹಗತಿಗಳ ಅನುಸಾರವಾಗಿ ತಿಳ್ಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಹೇಳಿರ್ತಕ್ಕಂತಹ ಫಲಗಳು ಮೇಲ್ನೋಟದಲ್ಲಿ ಇರುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.